ನಾನಿವಾಗ ಹೋಗ್ತಿರೋ ಪ್ಲೇಸ್ ಬಂದು ತುಂಬಾ ಪವರ್ಫುಲ್ ಅಂತ ಹೇಳಿದ್ರು ತಪ್ಪಿಲ್ಲ. ಅದರಲ್ಲೂ ಇದು ನಮ್ಮ ಕರ್ನಾಟಕದಲ್ಲಿದೆ ಅಂತ ಹೇಳ್ಕೊಳ್ಳೋಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಮಲೆನಾಡು ಭಾಗದಲ್ಲಿದೆ ಅಂತ ಹೇಳ್ಕೊಳ್ಳೋಕ್ಕೆ ತುಂಬಾ ಖುಷಿಯಾಗುತ್ತೆ. ನಾನು ವೀಡಿಯೋ ಕ್ಯಾಪ್ಚರ್ ಮಾಡೋ ಟೈಮಲ್ಲಿ ನನಗೆ ನೆನಪಾಗಿದ್ದೊಂದು ಡೈಲಾಗು ಅದು ಯಾವುದಪ್ಪ ಅಂದರೆ, powerful people makes place powerful ಅಂತ. ಏನಕ್ಕಪ್ಪ ಅಂದರೆ, ಊರಲ್ಲಿ ಅಂಥ ಒಂದು ವಿಶೇಷವಾದ ದೇವರಿದೆ. ಅದು ಯಾವುದಪ್ಪ ಅಂದರೆ, ನಾನಿವಾಗ ಹೋಗ್ತಿರೋ ಪ್ಲೇಸ್ ಬಂದು ಸಿಗಂದೂರು ಚೌಡೇಶ್ವರಿ ಅಮ್ಮನವ್ರ ದೇವಸ್ಥಾನ ಅಂತ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ನಾನು ಹಂಗೆ ಅದೇ ಸೈಡೇ ಹೋಗ್ತಾ ಇದ್ದೆ, ಹಂಗೆ ಅಮ್ಮನವ್ರ ದರ್ಶನ ಮಾಡ್ಕೊಂಬರೋಣ ಅಂತ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಎರಡು ವೇ ಇದೆ. ನಾನು ಬಂದಿದ್ದು ಸಾಗರದ ಮೇಲೆ. ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಲಾಂಚ್ ಮೇಲೆ ಹೋಗಬೇಕು. ನೀವು ನೋಡ್ತಿರ್ಬೋದು ಸ್ನೇಹಿತರೆ, ಲಾಂಚ್ ಮೇಲೆ ಕಾರೆಲ್ಲ ಹೋಗ್ತಾ ಇದೆ, ಬಸ್ಸು, ಜನರು, ಪ್ರತಿಯೊಬ್ಬರು ಯಾರ್ಯಾರು ದೇವಸ್ಥಾನಕ್ಕೆ ಹೋಗ್ತಾರೋ ಪ್ರತಿಯೊಬ್ಬರು ಈ ಲಾಂಚ್ ಮೇಲೇ ಹೋಗಬೇಕು, ಬೇರೆ ರೂಟ್ ಇಲ್ಲ. ಯಾಕಪ್ಪ ಅಂದರೆ ಇವಾಗ ಹೊಸ್ದಾಗಲ್ಲೊಂದು ಫ್ಲೈಓವರ್ ಮಾಡ್ತಾ ಇದ್ದಾರೆ. ಆ ಫ್ಲೈಓವರ್ ಆಗಿದ ತಕ್ಷಣ ಈ ಲಾಂಚ್ ಇರುತ್ತೆ, ಬಟ್ ಲಾಂಚಲ್ಲಿ ಹೋಗೋ ಮಜಾನೇ ಬೇರೆ. ಏನು ಹೇಳಿ, ನೀವು ನೋಡ್ತಿರ್ಬೋದು ಅಲ್ಲೊಂದು ದೊಡ್ಡದು ಫ್ಲೈಓವರ್ ಕಾಣಿಸ್ತಾ ಇದೆ. ಅದಿನ್ನು ಕಂಪ್ಲೀಟ್ ಆಗಕ್ಕೆ 5 ಇಯರ್ಸ್ ಅಂತೂ ಖಂಡಿತ ಆಗೇ ಆಗುತ್ತೆ. ಏನೇ ಹೇಳಿ, ಲಾಂಚಲ್ಲಿ ಹೋಗ್ತಾ ಈ ಶರಾವತಿ ನದಿ ಮಧ್ಯದಲ್ಲಿ ಹೋಗ್ತಾ ಇದ್ದರೆ ಆ ಫೀಲೇ ಬೇರೆ. ಸುತ್ತ 360 ಡಿಗ್ರಿ ನೀರು ಮಧ್ಯೆ ದೊಡ್ಡ ಲಾಂಚಲ್ಲಿ ಹೋಗ್ತಾ ಇದ್ದರೆ ಆ ಫೀಲೇ ಬೇರೆ. ಏನು ಹೇಳಿ ಸ್ನೇಹಿತರೆ, ಮಸ್ಟ್ ವಿಸಿಟ್ ಪ್ಲೇಸ್ ಅಂತ ಹೇಳ್ಬೋದು. ಯಾರ್ಯಾರಿಗೆ ಏನೇನು ಆಸೆ ಆಕಾಂಕ್ಷೆಗಳಿದೆಯೋ ಬಂದು ದೇವ್ರ ಹತ್ರ ಕೇಳ್ಕೊಳ್ಳಿ. ಅಫ್ಕೋರ್ಸ್ ಈಡೇರುತ್ತೆ ಆ ಮನಸ್ಸು ನಿಮಗಿದ್ರೆ. ಲಾಂಚ್ ದಡ ತಲುಪೋದಕ್ಕೆ ಮಿನಿಮಮ್ ಒಂದು 20 ಮಿನಿಟ್ಸ್ ಬೇಕೇ ಬೇಕು. ನಾನು ನಿಮಗೊಂದು ಪುಟ್ಟ ಕತೆ ಹೇಳ್ತೀನಿ ಈ ದೇವಸ್ಥಾನದ ಬಗ್ಗೆ. ಈ ದೇವಸ್ಥಾನಕ್ಕೆ ಸರಿಸುಮಾರು 500 ವರ್ಷಗಳ ಕಾಲ ಇತಿಹಾಸ ಇದೆ. 500 ವರ್ಷಗಳ ಕಾಲದಿಂದ ಶೇಷಪ್ಪ ಮತ್ತು ಅವನ ಜೊತೆ ಫ್ರೆಂಡ್ಸ್ ಈ ಒಂದು ದೊಡ್ಡ ಕಾಡಿಗೆ ಬಂದಿರ್ತಾರೆ. ಸಿಗಂದೂರು ಮುಂಚೆ ಕಾಡಾಗಿತ್ತು. ಅವರು ಬೇಟಾಡೋಕ್ಕೋಸ್ಕರ ಬಂದಿರ್ತಾರೆ. ಬೇಟಾಡೋ ಟೈಮಲ್ಲಿ ಎಲ್ಲರೂ ದಿಕ್ಕಾಪಾಲಾಗ್ಬಿಡ್ತಾರೆ. ಆವಾಗ ಶೇಷಪ್ಪ ಎಲ್ಲರನ್ನೂ ಹುಡುಕ್ದ, ಬಟ್ ಯಾರೂ ಸಿಕ್ಕಲಿಲ್ಲ. ಇನ್ನೇನು ಶೇಷಪ್ಪ ಮನೆಗೆ ಹೋಗಬೇಕು. ಆವಾಗ ಕತ್ಲು ಬೇರೆ ಆಗೋಯ್ತು, ಬೆಳಕು ಬೇರೆ ಇರಲಿಲ್ಲ. ಆವಾಗ ಇವತ್ತು ರಾತ್ರಿ ಇಲ್ಲೇ ಮಲಗಿದ್ದು ನಾಳೆ ಬೆಳಗ್ಗೆ ಹೋಗೋಣ ಅಂತ ಯೋಚನೆ ಮಾಡಿ ಒಂದು ದೊಡ್ಡ ಮರದ ಕೆಳಗೆ ಮಲ್ಕೊತಾನೆ. ಆವಾಗ ಮಲ್ಕೊಳ್ಳೋ ಟೈಮಲ್ಲಿ ಏನಾಯಿತು, ಅವನ ಕನಸಲ್ಲಿ ಸಿಗಂದೂರು ಚೌಡೇಶ್ವರಿ ತಾಯಿ ಬಂದು ನನಗಿಲ್ಲೊಂದು ದೇವಸ್ಥಾನ ಕಟ್ಸ್ಕೊಡ್ಬೇಕು ನೀನು ಅಂತ ಹೇಳ್ತಾಳೆ. ಶೇಷಪ್ಪ ಮಾರನೇ ದಿನ ಇದು ದೇವಸ್ಥಾನ ಅಂದರೆ ಜನರಿಗೆ, ಊರಲ್ಲಿರೋ ಜನರಿಗೆಲ್ಲ ಹೇಳಿದ್ರೆ ಇದೆಲ್ಲ ನಂಬಲ್ಲ ಅಂತೇಳಿ ಅದೇ ಊರಲ್ಲಿ ಜುಗ್ಗಜ್ಜ ಎಂಬ ಬ್ರಾಹ್ಮಣ ಅರ್ಚಕರು ಇರ್ತಾರೆ, ಅದೇ ದೇವಸ್ಥಾನ ಪೂಜೆ ಮಾಡ್ತಾ ಇರೋರು. ಅವನ ಹತ್ರ ಬಂದು ಹೇಳ್ತಾನೆ, ಈ ಥರ ತಾಯಿ ನನ್ನ ಕನಸಲ್ಲಿ ಬಂದು ಒಂದು ದೇವಸ್ಥಾನ ಕಟ್ಸ್ಕೊಡ್ಬೇಕು ನನಗೆ ಅಂತ ಹೇಳಿದ್ರು ಅಂತ ಹೇಳಿ ಆ ಜುಗ್ಗಜ್ಜ ಏನು ಮಾಡ್ತಾನೆ, ಇದು ಒಳ್ಳೆ ವಿಚಾರ, ನಾನು ನೀನಿಬ್ಬರು ಸೇರಿ ದೇವಸ್ಥಾನ ಕಟ್ಟೋಣ ಅಂತೇಳಿ ಒಂದು ದೇವಸ್ಥಾನ ಕಟ್ತಾರೆ. ಅದೇ ಸಿಗಂದೂರು ಚೌಡೇಶ್ವರಿ ದೇವಿ. ಅದೇ ದೇವಸ್ಥಾನಕ್ಕೆ ಈ ಜುಗ್ಗಜ್ಜನೇ ಅರ್ಚಕರಾಗಿರ್ತಾರೆ. ಒಂದು ಪವರ್ಫುಲ್ ದೇವಸ್ಥಾನಕ್ಕೆ ತುಂಬಾ ಇತಿಹಾಸ ಇದೆ. ಹೇಳ್ತಾ ಇದ್ದರೆ ಹೇಳ್ತಾನೆ ಇರಬೇಕು, ಅದಕ್ಕೆ ಎಂಡೇ ಇಲ್ಲ. ಇನ್ನೇನು ಲಾಂಚ್ ದಡ ತಲುಪಿತು. ತಲುಪಿದ ತಕ್ಷಣ ನಾವು ಅಲ್ಲಿಂದ ಒಂದು 3 ಕಿಲೋಮೀಟರ್ಸ್ ನಾವು ಹೋಗಬೇಕು. 3 ಕಿಲೋಮೀಟರ್ಸ್ ಹೋಗಿದ ತಕ್ಷಣ ನಮಗೊಂದು ಆರ್ಚ್ ಕಾಣುತ್ತೆ. ಈ ಆರ್ಚ್ ಒಳಗಿಂದ ಕರೆಕ್ಟಾಗಿ 1.5 ಕಿಲೋಮೀಟ್ರು ದೇವಸ್ಥಾನ ಸಿಗುತ್ತೆ. ಬನ್ನಿ ಒಳಗಡೆ ಹೋಗೋಣ.
ಶುಕ್ರವಾರ ಯಾವುದೇ ಅಮ್ಮನವ್ರ ದೇವಸ್ಥಾನಕ್ಕೆ ಹೋದರೂ ಜನ ಅಂತೂ ಇದ್ದೇ ಇರ್ತಾರೆ. ಅದರಲ್ಲೂ ಈ ದೇವಸ್ಥಾನದಲ್ಲಿ ಶುಕ್ರವಾರ ಅಂತೂ ವಿಪರೀತ ಜನ. ಅದಕ್ಕೆ ನಾನು ಈ ಶನಿವಾರ ಹೋದೆ. ನೀವು ನೋಡ್ಬೋದು, ಕ್ಯೂ ಸ್ವಲ್ಪ ಲೆಂತಿ ಇದೆ. ಫಾಸ್ಟ್ ಮೂವಿಂಗ್ ಇದ್ದಿದ್ದ ಕಾರಣ ದರ್ಶನ ಬೇಗ ಬೇಗ ಆಗ್ತಾಯಿತ್ತು. ಬನ್ನಿ, ನಾನು ಒಳಗಡೆ ಕರ್ಕೊಂಡು ಹೋಗ್ತೀನಿ ಇವಾಗ. ದೇವಸ್ಥಾನದೊಳಗೆ ಬಂದ ಕೂಡಲೇ ಅಮ್ಮನವ್ರ ದರ್ಶನ ಆಯಿತು. ಅಮ್ಮನವ್ರು ನೋಡಿದ ತಕ್ಷಣ ಒಂದೊಳ್ಳೆ ವೈಬ್ ಸಿಕ್ತು. ಹಂಗೆ ಬಂದಿದ್ದಕ್ಕೂ ಸಾರ್ಥಕ ಆಯ್ತಪ್ಪ ಅಂತ ಅನ್ನಿಸ್ತು. ನಾನಂತೂ ನನಗೇನು ಬೇಕೋ ಬೇಡ್ಕೊಂಡೆ. ನಿಮಗೂ ತೋರಿಸ್ತೀನಿ ದೇವ್ರನ್ನ. ನೀವು ನಿಮ್ಗೆ ಏನೇನು ಬೇಕೋ ಎಲ್ಲ ಬೇಡ್ಕೊಳ್ಳಿ. ದೇವರೆಲ್ರಿಗೂ ಒಳ್ಳೇದು ಮಾಡಲಿ.
ಸಾವಿರ ದೈವದ ಮನ ಸಂಪ್ರೀತ ಬೇಡುತ್ತ ನಿಂದೆವು ಆರಾಧಿಸುತ್ತ.
ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಪ್ರಸಾದ ಅಂತೂ ಅದ್ಭುತವಾಗಿರುತ್ತೆ ಅಂತ ನನಗೆ ಯಾರೋ ಒಬ್ಬರು ಹೇಳಿದರು. ನಾನು ಅದೇ ರೀತಿ ದರ್ಶನ ಮಾಡಾದ್ಮೇಲೆ ಪ್ರಸಾದ ತಿನ್ನೋಕೆ ಹೋದೆ. ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಹಾಗೆ ಇಲ್ಲಿ ಬಂದು ನೆಮ್ಮದಿನೂ ಸಿಕ್ತು. ನೀವು ಯಾರಾದರೂ ಇಲ್ಲಿ ಬರಬೇಕಂತ ಅಂದ್ಕೊಂಡಿದ್ರೆ ಬಂದು ಅಮ್ಮನವ್ರ ದರ್ಶನ ಮಾಡ್ಕೊಂಡು ಹೋಗಿ. ಓಕೆ ಫ್ರೆಂಡ್ಸ್, ನಾನು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ಲಾಗಲ್ಲಿ ಅತಿ ಶೀಘ್ರದಲ್ಲಿ ಸಿಗೋಣ. ಬಾಯ್.